Hara Hara Mahadev. ಘಟಪ್ರಭಾದ ಗುಬ್ಬಲಗುಡ್ಡದ ಮಲ್ಲಿಕಾರ್ಜುನ ದೇವರ ಜಾತ್ರೆಯ ನಿಮಿತ್ತವಾಗಿ ಒಂದು ಸುಂದರವಾದಂತಹ ದೃಶ್ಯಗಳನ್ನು ನೋಡಲಿಕ್ಕೆ ಇಲ್ಲಿ ಸಿಗ್ತಾ ಇದೆ. ತುಂಬ ಒಂದು ಅದ್ಭುತವಾದಂಥ ಶೈಲಿಯಲ್ಲಿ ಮೂರ್ತಿಗಳನ್ನು ಮಾಡ್ತಾ ಜನರನ್ನ ಭಕ್ತಿಯ ಕಡೆಗೆ ಆಕರ್ಷಣೆ ಮಾಡುತ್ತಾ, ಅದೇ ರೀತಿಯಾಗಿ ಈ ಒಂದು ಹಿಮಾಲಯದ ಯಾವುದೋ ಒಂದು ಪರ್ವತದಲ್ಲಿ ಜ್ಯೋತಿರ್ಲಿಂಗ ನೋಡಲಿಕ್ಕೆ ಯಾವ ರೀತಿಯಾಗಿ ಸಿಗುತ್ತದೆಯೋ, ಅದೇ ರೀತಿಯಾಗಿ ಘಟಪ್ರಭಾದಲ್ಲಿ ಮಲ್ಲಿಕಾರ್ಜುನ ದೇವರು ಸಾಕ್ಷಾತ್ ಇಲ್ಲಿ ನೆಲೆ ನಿಂತು ಭಕ್ತರಿಗೆ ಒಂದು ಆಶೀರ್ವಾದವನ್ನು ಮಾಡಿದ್ ನೋಡಿದಾಗ ಎಲ್ಲ ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡಿದಂಥ ಪುಣ್ಯ ಈ ಒಂದು ಘಟಪ್ರಭಾದ ಮಲ್ಲಿಕಾರ್ಜುನ ದೇವರ ದರ್ಶನ ಮಾಡುವುದರಿಂದ ಲಭಿಸ್ತದೆ ಅನ್ನುವಂಥದ್ದು ಈ ಒಂದು ಕ್ಷೇತ್ರದಲ್ಲಿ ನಾವು ಅದನ್ನು ಪಡೆದುಕೊಳ್ಳಬಹುದು. ಅಂತ ಸುಂದರವಾದಂಥ ಇದು ಕ್ಷೇತ್ರ ಇದೆ.
Shiva Shambhu Om Sham Om Sham Om Sham Shiva Shambhu Om Sham Om Sham Om Sham Shiva Shambhu Om Sham Om Sham Om Sham Shiva Shambhu. ಧತಿಟ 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 ತಿರುಗಡ ಧಾ ತಿರುಗಡ ಧಾ ತಿರುಗಡ ಧಾ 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 ತಿರುಗಡ ಧಾ ತಿಟ ಧಾ ಗೆ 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 ನಾ ನಾ ಗೆ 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 ನಾ ನಾ ಗೆ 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 ನಾ ನಾ ಗೆ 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 ನಾ ಧಾ ತಿರುಗಡ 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 ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ ತಿರುಗಡ ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ ತಿರುಗಡ ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ.
जटाटवी गलज्जलप्रवाह पावितस्थले गलेऽवलम्ब्य लम्बिताम्बुजङ्गतुङ्गमालिका। जटाटवी गलज्जलप्रवाह पावितस्थले गलेऽवलम्ब्य लम्बिताम्बुजङ्गतुङ्गमालिका। मट्टमट्टमट्टमन्निनादवट्टमर्वयं चकार चण्डताण्डवं तनोतु नः। शिव शिवं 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 शिव शिवम्। जटाकटाह सम्भ्रम भ्रमन्निलिम्प निर्झरी विलोलवीचि वल्लरी विराजमानमूर्धनि। धगद्धगद्धगज्ज्वलल्ललाटपट्टपावके किशोर चन्द्रशेखरे रति प्रतिक्षणं मम। शिव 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 शिवम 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 हस्त डमरु बाजे नाद नवल सृष्टि साजे। दिगि दिगि तक दिगि दिगि तक दिगि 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 धा दिगि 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 धा दिगि दिगि तक दिगि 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 धा। शिव शंभु कर त्रिशूल भंग करत पाप मूल विराजित है चंद्रभाल अद्भुत लोचन विशाल। हे दयाल हे कृपाल अघहारी भवतारी भंडारी त्रिपुरारी कामारी विषधारी भयहारी। ತಿಟ್ಟು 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 ಧಾತಿ ಧಾ ತಿರುಗಡ ಧಾ ಘಣಾನ ತಿಟ್ಟ ಗದಿಗೆ ನ ತಾ ಕಣಾನ ತಿಟ್ಟ ಗದಿಗೆ ನ ಧಾತಿಗೆ ನ ಧಾತಿಗೆ ನ ಕಣಾನ ಧಾತ್ರಿಗಡತಕ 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 ತಿಟ್ಟಗದ ಗದಿಗೆ ನ ಧಾತ್ರಿಗಡತಕ ಧಾತ್ರಿಗಡ ಧಾತ್ರಿಗಡತಕ ತಿಟ್ಟಗದ ಗದಿಗೆ ನ ಧಾತ್ರಿಗಡತಕ ಧಾತ್ರಿಗಡತಕ ಧಾತ್ರಿಗಡ ತಿಟ್ಟಗದ ತಿಟ್ಟಗದ ಗದಿಗೆ ನ ಧಾ ತಿಟ್ಟಗದ ಗದಿಗೆ ನ ಧಾ ಧಾತಿ ಧಾ ತಿಟ್ಟಗದ ಗದಿಗೆ ನ ಧಾ ತಿಟ್ಟಗದ ಗದಿಗೆ ನ ಧಾ ಧಾತಿ ಧಾ ತಿಟ್ಟಗದ ಗದಿಗೆ ನ ಧಾ ತಿಟ್ಟಗದ ಗದಿಗೆ ನ ಧಾ ಧಾ ಧಾತಿ ಧಾ.
ॐ नमः शिवाय। ॐ नमः शिवाय। ॐ नमः शिवाय। सौम्यरूप पश्यन्तु, सौम्यरूप पश्यन्तु, पश्यन्तु। सौम्यरूप पश्यन्तु, सौम्यरूप पश्यन्तु, सौम्यरूप पश्यन्तु। सौम्यरूप पश्यन्तु, सौम्यरूप पश्यन्तु, सौम्यरूप पश्यन्तु। सौम्यरूप पश्यन्तु, सौम्यरूप पश्यन्तु, सौम्यरूप पश्यन्तु।
ಅದ್ಭುತವಾದಂತಹ ಮಲ್ಲಿಕಾರ್ಜುನ ದೇವರನ್ನು ನೋಡಿದಾಗ ಈ ಒಂದು ಅಲಂಕಾರವಾದಂತಹ ದೇವಸ್ಥಾನವನ್ನು ದರ್ಶನ ಮಾಡುವುದೇ ಒಂದು ಭಾಗ್ಯ. ಇಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಂದು ವ್ಯವಸ್ಥಿತವಾದಂತಹ ಇಲ್ಲಿ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು. ಅದೇ ರೀತಿಯಾಗಿ ಸುಮಾರಾಗಿ 20ರಿಂದ 30 ಸಾವಿರ ಜನರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಒಂದು ಸುಂದರವಾದಂತಹ ವ್ಯವಸ್ಥೆಯನ್ನು ನೋಡಿದರೆ ಅದನ್ನು ಚಿತ್ರೀಕರಿಸಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಒಂದು ಅದ್ಭುತವಾದಂಥ ಶೈಲಿಯಲ್ಲಿ ಮಾಡಿದರು. ಆದರೆ ಅದನ್ನು ಚಿತ್ರೀಕರಿಸಲಿಕ್ಕೆ ಆಗಲಿಲ್ಲ. ಇನ್ನು ಇಲ್ಲಿ ಬಂದಂತಹ ಪ್ರೇಕ್ಷಕರಿಗೆ ಸುಂದರವಾದಂತಹ ಒಂದು ಈ ಮನೋರಥವಾದಂತಹ ಒಂದು ಬೆಟ್ಟದ ಮೇಲೆ ನೋಡ್ರಿ, ಒಂದು ಮಕ್ಕಳಿಗಾಗಿರ್ಬೋದು, ಆಡಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಎಷ್ಟು ಮಕ್ಕಳು ಒಂದು ಜಾತ್ರೆಯ ಜೊತೆಗೆ ಒಂದು ಮನಃಶಾಂತಿಗಾಗಿ ಮಕ್ಕಳು ಇಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅಂದರೆ ಮಕ್ಕಳನ್ನ ಕರೆದುಕೊಂಡು ಬಂದು ಒಂದು ಎಲ್ಲ ಒಂದು ಭಕ್ತರು ಈ ಒಂದು ಕ್ಷೇತ್ರದಲ್ಲಿ ತಮ್ಮ ಸೇವೆಯ ಜೊತೆಗೆ ಮನರಂಜನೆಯನ್ನು ಒಂದು ಪಡಲಿಕ್ಕೆ ಇಲ್ಲಿ ಕ್ಷೇತ್ರದಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದನ್ನು ನೋಡ್ತಾ ಇಲ್ಲಿ ವೇಳೆ ಕಳೆದಿದ್ದನ್ನೇ ಗುರುತಾಗುವುದಿಲ್ಲ ಅಂತ ಒಂದು ವ್ಯವಸ್ಥೆಯನ್ನ ಈ ಘಟಪ್ರಭಾದ ಮಲ್ಲಿಕಾರ್ಜುನ ಟ್ರಸ್ಟದ ಸದ್ಭಕ್ತರು ಬಹಳ ಸುಂದರವಾದಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ವ್ಯವಸ್ಥೆ ಮಾಡಿದಂಥ ವ್ಯವಸ್ಥಾಪಕರನ್ನು ನೋಡ್ರೆ ಅವರಲ್ಲಿ ಯಾರೊಬ್ಬರಲ್ಲೂ ನಾನು ಮಾಡಿದ್ದೇನೆ ಅನ್ನುವಂಥದ್ದು ಒಬ್ಬರಲ್ಲೂ ಇಲ್ಲ. ಈ ಪರಮಾತ್ಮನ ಸೇವೆ, ನಮ್ಮ ಜನ ಬರಬೇಕು, ಇಲ್ಲಿ ಪ್ರಸಾದ ಸೇವನೆ ಮಾಡಬೇಕು, ಪರಮಾತ್ಮನ ದರ್ಶನವನ್ನು ಪಡೆದುಕೊಳ್ಳಬೇಕು ಅನ್ನುವಂತಹ ಉತ್ಕಟವಾದಂಥ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಎಲ್ಲರಿಗೂ ಮಹಾಪ್ರಸಾದ ವ್ಯವಸ್ಥೆ ಮಾಡ್ತಾ. ಆತ್ಮೀಯರೇ, ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.